ಕರ್ನಾಟಕ ರಾಜ್ಯ ರೈತ ಸಂಘ ಯಾದಗಿರಿ ಜಿಲ್ಲಾ ಸಮಿತಿ ಇವರು ಅಹೋರಾತ್ರಿ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ಕಾರಣ ಏನಪ್ಪಾ ಅಂತಂದರೆ, ನಾರಾಯಣಪುರ ಎಡದಂಡೆ ಕಾಲುವೆಗೆ ಫೆಬ್ರವರಿ ಕೊನೆಯವರೆಗೂ ನೀರು ಹರಿಸುವ ಬಗ್ಗೆ ಕೇಳ್ತಾ ಇದ್ದಾರೆ. ಪಾಪ ಕೇಳಲೇಬೇಕು, ಯಾಕೆಂದರೆ ಬೆಳೆ ಬೆಳೆದಿದ್ದಾರೆ. ಆ ಬೆಳೆ ನಾಶ ಆದರೆ ರೈತ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ರೆ ಯಾರು ಹೊಣೆ? ಸರ್ಕಾರ ಹೊಣೆ ಆಗುತ್ತಾ? ಯಾವುದೇ ಸರ್ಕಾರ ಬಂದರೂ ರೈತನ ಪರವಾಗಿ ನಿಲ್ಲಲ್ಲ, ಹೇಳ್ತಾರಷ್ಟೇ. ಹಸಿರು ಶಾಲ ಹಾಕೊಂಡು ಎಲ್ಲರನ್ನೂ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಮಾನ್ಗೆಟ್ಟವರು, ಆದರೆ ಯಾರೂ ರೈತರ ಪರವಾಗಿ ನಿಲ್ಲಲ್ಲ. ಅನಾವೃಷ್ಟಿಯಿಂದ ಅತಿವೃಷ್ಟಿಯಿಂದ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ಸುರಿಯದ ಮಳೆಗೆ ಈಗಾಗಲೇ ರೈತರು ಬೆಳೆದಿದ್ದ ಬೆಳೆಗಳು ಹಾಳಾಗಿವೆ. ಶೇಂಗಾ, ಸಜ್ಜೆ, ಜೋಳ, ಹತ್ತಿ, ಮೆಣಸಿನಕಾಯಿ ಇತ್ಯಾದಿ ಬೆಳೆಗಳು ಹಾಳಾಗಿವೆ. ಈ ಸಂಬಂಧವಾಗಿ ರೈತರು ಮಾಡಿದ ಸಾಲಗಳು ಸಹ ತೀರಿಸಲು ಆಗದೆ ತುಂಬ ಕಷ್ಟ ಆಗ್ತಾ ಇದೆ. ಈಗಾಗಲೇ ಕಟಾವಿಗೆ ಬಂದಿರುವ ಬೆಳೆಗಳ ಪೈಕಿ ಮೆಣಸಿನಕಾಯಿ ಸೇರಿದಂತೆ ಇನ್ನೂ ಹಲವಾರು ಬೆಳೆಗಳು ನೀರಿಲ್ಲದೆ ನಾಶ ಆಗುವ ಸ್ಥಿತಿ ತಲುಪಿದೆ. ಯಾದಗಿರಿ ಜಿಲ್ಲೆಯಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ನೀರು ಹಾಯಿಸಲೇಬೇಕಾಗಿರುವುದರಿಂದ ದುರುದ್ದೇಶಪೂರ್ವಕವಾಗಿ ಇಲ್ಲಿ ನೀರನ್ನ ನಿಲ್ಲಿಸಲಾಗಿದೆ. ಅಧಿಕಾರಿಗಳು ನಿಲ್ಲಿಸಿದ್ದಾರೆ. ನೀರಿಲ್ಲದೆ ಹೋದರೆ ರೈತರ ಪಾಡು ಶೋಚನೀಯ ಸ್ಥಿತಿ ತಲುಪಲ್ವಾ? ಮತ್ತು ರೈತ ಹೇಗೆ ಬೆಳೆ ಬೆಳಿಬೇಕು? ಎಲ್ಲಿ ಆರ್ಥಿಕ ಪರಿಸ್ಥಿತಿ ಸರೋಗುತ್ತೆ? ಆಗಲ್ಲ ತಾನೇ. ಅವನಿಗೂ ಕುಟುಂಬ ಅಂತ ಇರ್ತದೆ, ಅವನದು ಒಂದು ವ್ಯಾಪಾರ ಅಂತ ಇರ್ತದೆ. ಏನು ಸರ್ಕಾರ ಇವ್ರಿಗೆಲ್ಲ ಹಣ ಕೊಡ್ತದಾ? ಏನು ಕೊಡಲ್ಲ. ನಾರಾಯಣಪುರದ ಎಡದಂಡೆ ಕಾಲುವೆಗೆ ನಿರಂತರವಾಗಿ ಫೆಬ್ರವರಿ ಕೊನೆಯವರೆಗೂ ನೀರು ಹರಿಸಬೇಕು ಅನ್ನುವಂಥದ್ದು ಅವರ ಪಾಪ ಒಂದು ಸಂದೇಶ. ಅದರ ಸಲುವಾಗಿ ಅವ್ರು ಮಾಡ್ತಾ ಇರೋದು ಪ್ರತಿಭಟನೆ. ಈ ರೈತರ ಬದುಕು ನೀರು ಹರಿಸಿದ್ರೆ ಮಾತ್ರ ಹಸನಾಗುತ್ತೆ, ಅವ್ರ ಸಾಲ ತೀರ್ತದೆ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಈ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆಲ್ರಿಗೂ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಬನ್ನಿ, ರೈತರೆಲ್ಲ ಏನೇನು
ಮೇಲಿನ ಅಧಿಕಾರಿಗಳಿಗೆ ಮತ್ತು ನಮ್ಮ ಸಚಿವರಿಗೆ ಮನವಿಯನ್ನ ಮಾಡ್ಕೋತೀವಿ ಅನ್ನೋದನ್ನ ನಾನು ಈ ಮೂಲಕ ತಿಳಿಸ್ತೀನಿ. ಧನ್ಯವಾದಗಳು.
ಸೇನೆಗೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಟನೆ ಪರವಾಗಿ ಇವತ್ತು ಈ ಭಾಗದಲ್ಲಿ ಹೋರಾಟ ನಂಬ್ಕೊಂಡಿದ್ದೀವಿ. ನಮಗೆ ಫೆಬ್ರವರಿ ಕೊನೆಯವರೆಗೂ ನೀರು ಬೇಕು. ಯಾಕಂದರೆ ಮೊದಲು ನಮಗೀಗ ಎರಡನೇ ಭತ್ತ ಬೆಳಿಬೇಡ್ರಿ ಅಂತ ಹೇಳಿದರು, ಈಗ ಎಲ್ಲರೂ ನಿಂದ್ರಿಸೀವಿ. ಇದೇ ಪ್ರಕಾರ ನೀರು ಸಿಗಂಗಿಲ್ಲ ಅನ್ನೋದು ಮಾಹಿತಿ ಇದ್ದರೆ ಮೊದಲೇ ಮೆಣಸಿನಕಾಯಿ ಬೆಳಿಬೇಡ್ರಿ ಅಂತ ಹೇಳ್ಬೇಕಾಗಿತ್ತು. ನಮ್ಗೆ ಬೆಳಿತಿದ್ದಿಲ್ಲ ನಾವು. ಆದರೆ ಮೆಣಸಿನಕಾಯಿ ಈ ನಮ್ಮ ಇಡೀ ನಮ್ಮ ಏನು ಯಾದಗಿರಿ ಜಿಲ್ಲೆದಾಗ ಅವ್ರ ವರದಿ ಪ್ರಕಾರನೇ 5653.30 ಹೆಕ್ಟೇರ್ ಪ್ರದೇಶ ಮೆಣಸಿನಕಾಯಿ ಬೆಳೆ ಐತೆ. ಅದಕ್ಕೆ ಇನ್ನೂ 3-4 ನೀರು ಬಿಟ್ಟರೆ ಎಕರೆಗೆ ಒಂದು 20 ಕ್ವಿಂಟಲ್ ಬೆಳೆ ಬರುವ ಒಂದು ಹೊಲಗಳು ಎಲ್ಲ ರೈತರು ಅಷ್ಟು ಪ್ರಗತಿಪರ ರೈತರೇ ಇದಾರ, ಆ ಥರ ಬೆಳೆ ಬೆಳೆಯಕತ್ತಾರ. ಈಗ ಏಕ್ದುಮ್ ನಾವು ನೀರು ಬಂದ್ ಮಾಡ್ತೀವಿ ಅಂದಾಗ ಮತ್ತು ಆ ಬೆಳೆಗೆ ಯಾರು ಈಗ ನೀರು ಬರಲಿಲ್ಲ ಅಂದ್ರೆ ಏನಾಗ್ತದ, ಈಗ ಏನೂ ಬರಂಗಿಲ್ಲ. ಎಕರೆಗೆ 3-4 ಕ್ವಿಂಟಲ್ ಸಹಿತ ಬರಂಗಿಲ್ಲ. ಮತ್ತು ಕೊಡ್ತೀವಿ ಅಂತ ಅನ್ನೋದಾದ್ರೆ ಮಾತ್ರ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ, ಕೊಡಂಗಿಲ್ಲ ಅನ್ನೋದಾದರೆ ಈಗ ನಮ್ಮ ಸಹೋದರರು ಆಗಲೇ ಹೇಳಿದರು, ಕಿತ್ತೂರು ರಾಣಿ ಚೆನ್ನಮ್ಮನ ಫೋಟೋ ಇಡೋದಲ್ದೇ ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ರೈತರು ಅವ್ರ ಮಹಿಳೆಯರನ್ನ ಕರ್ಕೊಂಡು ಬಂದು ನಾವು ಪೊರಕೆ ಮತ್ತು ಬಾರ್ಕೋಲು ಇವೆರಡರ ಮುಖಾಂತರ ನಾವು ಹೋರಾಟ ನಾಳೆ ಹೂಡ್ತೀವಿ ಅನ್ನೋ ಅಂಥ ಎಚ್ಚರಿಕೆಯನ್ನು ಕೊಡ್ತೀವಿ. ಮತ್ತು ನೀರು ಕೊಡಲೇಬೇಕು ಅವರು. ಎಲ್ಲಿಂದ ತರ್ತೀವಿ, ನೀರಿಲ್ಲ ಅದಿಲ್ಲ ಇದಿಲ್ಲ ಅಂದ್ರೆ ಕೇಳಂಗಿಲ್ಲ. ಮೊದಲೇ ನಮ್ಗೆ ಈಗ ಹೇಳಿದ್ರೆ ನಾವು ಮೆಣಸಿನ್ಕಾಯಿ ಬೆಳಿತಿರ್ಲಿಲ್ಲ. ಈ ಬೆಳೆದ ಬೆಳೆಗೆ ನಾವು ಅವರು ಖಂಡಿತವಾಗಿ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಈ ಕಚೇರಿ ಅಲ್ಲದೇನೆ, ಈಗ ನಾವು ಈ ಕಚೇರಿಗೆ ಮುತ್ತಿಗೆ ಹಾಕೋದು ಅಲ್ಲದೇನೆ ನಮ್ಮ ಏನು ಪ್ರತಿನಿಧಿಗಳಿದ್ರೆ 4 ಜನರ ಮನೆಗೆ ಕೂಡ ಮುತ್ತಿಗೆ ಹಾಕ್ತೀವಿ ಅನ್ನೋಂಥ ಒಂದು ಎಚ್ಚರಿಕೆಯನ್ನು ನಾನು ಕೊಡೋಕೆ ಇಷ್ಟಪಡ್ತೀನಿ.
ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಜನಪ್ರತಿನಿಧಿಗಳು, ಉಸ್ತುವಾರಿ ಮಂತ್ರಿಗಳು ಬಂದು ನಮ್ಮೆಲ್ಲ ರೈತಾಪಿ ವರ್ಗಕ್ಕೆ ನ್ಯಾಯ ಒದಗಿಸಿ ಕೊಡಬೇಕಂತಂದು ಈ ಚಳವಳಿಯ ಮುಖಾಂತರ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಇಲ್ಲಿ ನಮ್ಮ ಭಾಗದಲ್ಲಿ ಮೆಣಸಿನಕಾಯಿ ಬೆಳೆ ಎಷ್ಟು ದಿನಕ್ಕೆ ಬರ್ತದೆ ಅಂತಕ್ಕಂಥದ್ದು ಕೂಡ ಎಲ್ಲ ಉಸ್ತುವಾರಿ ಮಂತ್ರಿಗಳಿಗೆ, ಶಾಸಕರುಗಳಿಗೆ, ರೈತರಿಗೆ ಎಲ್ಲರಿಗೂ ಗೊತ್ತಿದ್ದ ಸಮಯದಲ್ಲಿ ಹೇಳ್ದಂಗೆ ಭತ್ತ ಮುಂದಿನ ಬೆಳೆ ಬೆಳಿಬೇಡ್ರಿ ಅಂತ ಹೇಳಿದರು, ಬೆಳೆದು ಬಿಟ್ಟಿವಿ. ಇದು ಕೂಡ ನೀವು ಮೆಣಸಿನ ಗಿಡ ಹಚ್ಬೇಡ್ರಿ ಅಂತ ಹೇಳಿದ್ರೆ ಹಚ್ಚೋದು ಬಿಡ್ತಿದ್ವಿ ನಾವು. ಈಗಾಗಲೇ ಮತ್ತು ಹಚ್ಚಿ ಈಗ ಆಲ್ರೆಡಿ 1,30,000-40,000 ತನಕ ಈಗ ಆಲ್ರೆಡಿ ಖರ್ಚು ಮಾಡಿದ್ದೀವಿ. ಅದಕ್ಕೆ ಭಾಳ ತೊಂದರೆ ಆಗ್ತದೆ, ಇಲ್ಲ ಅಂತಂದ್ರೆ ಭಾಳ ಕಷ್ಟ ಆಗ್ತದೆ ನಮ್ಮ ಜೀವನಕ್ಕೆ. ಮತ್ತು ಇದನ್ನೆಲ್ಲ ತಡೆಗಟ್ಟಬೇಕಾದ್ರೆ, ನಮ್ಮ ಜೀವನದ ಬವಣೆಗಳನ್ನು ನೀಗಿಸ್ಬೇಕಾದ್ರೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಅಧಿಕಾರಿಗಳು ಅವ್ರಿಗೆ ಮನದಟ್ಟು ಮಾಡಿ ಕೊಡಬೇಕು, ನೀರನ್ನು ಒದಗಿಸಿ ಫೆಬ್ರವರಿ ಕೊನೆ ತನಕ ನೀರನ್ನು ಒದಗಿಸಿ ಕೊಡ್ಬೇಕಂತ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ.
ಎರಡನೇ ದಿನಕ್ಕೆ ನಮ್ಮ ರೈತರು ಭೀಮರಾಯನಗುಡಿಯಲ್ಲಿ ಇವತ್ತ ಹೋರಾಟವನ್ನು ನಿರಂತರವಾಗಿ ಇಟ್ಕೊಂಡಿದ್ದಾರೆ. ಈ ಒಂದು ಹೋರಾಟ ಯಾವುದಕ್ಕಾಗಿಪ್ಪ ಅಂತಂದ್ರೆ, ಇವತ್ತು ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳಿಗೆ ಇವತ್ತು ಸಂಪೂರ್ಣವಾಗಿ ಫೆಬ್ರವರಿ 30ರವರೆಗೆ ನೀರು ಹರಿಸ್ಬೇಕಂತೇಳಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಇವತ್ತು ರೈತರು ನಿರಂತರವಾಗಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸರ್ಕಾರ ಕೂಡ ಬಹಳ ಬೇಗ ಇವತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆ ಮತ್ತು ಇಲ್ಲಿಯ ಸ್ಥಳೀಯ ಶಾಸಕರು ಮತ್ತು ಸಚಿವರು ಕೂಡ ಈ ಒಂದು ಸ್ಥಳಕ್ಕೆ ಆಗಮಿಸಿ ರೈತರ ಒಂದು ಏನು ಬೇಡಿಕೆ ಅದ, ಆ ಬೇಡಿಕೆಯನ್ನು ಫೆಬ್ರವರಿ 30ರವರೆಗೆ ನೀರು ಹರಿಸುವಂತ ಒಂದು ಕಾರ್ಯಕ್ಕೆ ಇವತ್ತು ಸರ್ಕಾರ ಮುಂದಾಗಬೇಕು. ಮುಂದಾಗಿಲ್ಲಪ್ಪ ಅಂತಂದ್ರೆ ಇವತ್ತು ನಮ್ಮ ಏನು ರೈತರು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಲಕ್ಷಾಂತರ ಜನ ಕೂಡ ಇವತ್ತು ರೈತರು ಆಗಮಿಸ್ತಾರೆ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಇವತ್ತು ಕೊಡ್ತಾ ಇದ್ದೀವಿ. ಒಂದು ವೇಳೆ ಏನಾದರೂ ನಿರ್ಲಕ್ಷ್ಯತನ ಮಾಡಿದ್ರೆ ಇವತ್ತು ಸರ್ಕಾರ ಯಾವುದೇ ಕಾರಣಕ್ಕೂ ಉಳಿಸ್ತಕ್ಕಂಥ ಕೆಲಸ ನಾವು ರೈತರು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಮುಂಬರುವ ಈ ಒಂದು ಪಾರ್ಲಿಮೆಂಟ್ ಕೂಡ ಚುನಾವಣೆ ಕೂಡ ಅದ, ಅವ್ರಿಗೆ ಎಚ್ಚರಿಕೆ ಇರಲಿ. ಅದನ್ನ ಇಟ್ಕೊಂಡಾದ್ರೂ ಕೂಡ ಇವತ್ತು ರೈತರಿಗೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಒತ್ತಾಯವನ್ನು ಮಾಡ್ತದೆ.